ಅಂತೇಳಿ ಪ್ರೂವ್ ಮಾಡಬೇಕು. ಅದೇ ಕಂಪ್ಲೇಂಟು ವಕ್ಫ್ ಬೋರ್ಡ್ ಏನಾನ ಕಂಪ್ಲೇಂಟ್ ಕೊಟ್ಬಿಡ್ತು ಅಂತ ಇಟ್ಕೊಳ್ಳಿ. ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ವಕ್ಫ್ ಬೋರ್ಡ್ ಅವರು ಆ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಂಗಿಲ್ಲ. ರೈತ ಆದ್ರೆ ಅವನ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಬೇಕು. ಆದ್ರೆ ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ನನ್ನ ಆಸ್ತಿ ಅಂತ ವಕ್ಫ್ ಬೋರ್ಡ್ ದಾಖಲೆಗಳನ್ನ ಕೊಡ್ಬೇಕಾಗಿದ್ದಿಲ್ಲ, ಅಲ್ಲಿ ರೈತನೇ ಕೊಡ್ಬೇಕು. ಇದು ಅನ್ಯಾಯ ಅಂತ.
ಅಶೋಕಣ್ಣ, ಅಣ್ಣ, ಇದು ಸೆಕ್ಷನ್ ಇದು ಸೆಕ್ಷನ್ ತರ್ಟಿ
ಇಬ್ಬರಿಗೂ ಒಂದೇ ಇರ್ಬೇಕಲ್ಲ, ಇಬ್ಬರಿಗೂ ಒಂದೇ ನ್ಯಾಯ ಇರ್ಬೇಕು. ಕಂಪ್ಲೇಂಟ್ ಯಾರೇ ಕೊಡ್ಲಿ,
ಅವ್ರು ಫಿನಿಶ್ ಮಾಡ್ಲಿ ಶರತ್,
ಸಿಕ್ಸ್ ಮತ್ತೆ ಫಾರ್ಟಿ ಹೇಳ್ತಾ ಇದ್ದೀರಾ.
ಕಂಪ್ಲೇಂಟ್ ಯಾರೇ ಕೊಡ್ಲಿ.
ಅವ್ರು ಫಿನಿಶ್ ಮಾಡ್ಲಿ ಶರತ್, ಕೂತ್ಕೊಳ್ಳಿ, ಅವ್ರು ಫಿನಿಶ್ ಮಾಡ್ಲಿ.
ನಾನು ಯಾವ್ದು ಕಂಡಮೆ ಮಾಡ್ತಾ ಇಲ್ಲ, ಅವ್ರು ಯಾಕೆ ಇದ್ ಮಾಡ್ತಾರೆ ಎದ್ದೆದ್ದು ಅಂತ ಅರ್ಥ.
ಎಲ್ಲ ಮಾತ್ರ ಆಗ್ತದ?
ನಾನು ಕಂಡಮೆ ಯಾರನ್ನು ಮಾಡ್ತಾ ಇಲ್ಲ, ನಾನೇನು ಅಂದಿಲ್ಲ.
ಆಯ್ತು
ಕ್ಲಾರಿಫಿಕೇಶನ್ ಆಮೇಲೆ ಮಾಡಿ ಕೊನೆಯಲ್ಲಿ.
ಶರತ್, ನೀವು ಏನ್ ಅವ್ರು ಮಾತಾಡಿ
ಪ್ರಕರಣ ಈ ತರ ಆಗಿದೆ ಅಂತ.
ಇದರಿಂದ
ಮುಗಿಸ್ಲಿ.
ಇಲ್ಲಿ ರೈತನೇ ಸಾಕ್ಷಿ ಕೊಡ್ಬೇಕು ಇವತ್ತು. ಇದು ಸರಿ ಇಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತೆ ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಭಾವಿಸಿದ್ರೆ ಸಾಕು, ಅದನ್ನ ಪರಿಶೀಲನೆ ಮಾಡಿ ವಕ್ಫ್ ಬೋರ್ಡ್ ಅವರು ಇದು ನಮ್ದು ಆಸ್ತಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಯಾವುದೇ ಕೋರ್ಟ್ಗೆ ಹೋಗಕ್ಕಾಗಲ್ಲ. ನೀವು ಅಪೀಲ್ ಮಾಡಬೇಕಾಗಿರೋದು ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇರ್ತತ ಅಲ್ಲೇ. ನಾನು ಬೆಳಗ್ಗೆನೂ ಹೇಳಿದೆ, ನೀವಿರ್ಲಿಲ್ಲ. ಆ ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ ನೂರತ್ತು ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೆ, ನೂರಕ್ಕೆ ನೂರು ಪರ್ಸೆಂಟ್. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಕುರುಬರೆ ಇರೋದು. ಅಷ್ಟು ಮನೆಗೆ, ನೂರತ್ತು ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ ಅರವತ್ತೆಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಪತ್ರ ಕೊಟ್ಟಿದೆ,
ಸರ್ ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಂಗೆ ಏನೋ ಒಂದು ಮಾತಾಡ್ಬಿಡೋದ, ಏನೋ ಮಾತಾಡ್ಬಿಡೋದ.
ಇಮಿಡಿಯೇಟ್ ಆಗಿ ಕೊಡ್ತಿದ್ದೆ. ಇಲ್ಲ ಇಲ್ಲ, ನಾ ನಾನೇನ್ ಹೇಳಿದೆ ನಿಮ್ಗೆ, ನಾ ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ
ಮನೆಗಳಿಗೆ ಯಾರ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ನೂರ್ ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದ್ ಇರ್ಬೇಕು ತಾನೆ ಸರ್.
ಆಯ್ತು, ಮಾತಾಡು ಮಂತ್ರಿ ಫಿನಿಶ್ ಅವ್ರು.
ಸತ್ಯ ಇದೆ ಕೊಡಿ ಅವ್ರು ಸ್ವಲ್ಪ.
ಒಂದ್ ದಾಖಲೆ ಕೊಡಿ, ಹೋಗ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ಹಾ, ಓಕೆನಾ?
ಓಕೆ,
ಏನೋ ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವ್ ಹೇಳಿದಿರ.
ಓಕೆನಾ? ಹಂಗೆ ಹೇಳ್ಬೇಡ ರೀ, ನಾನು ಹೇಳಿರೋದು
ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ ಮಂತ್ರಿಗಳೇ, ಸಬ್ಜೆಕ್ಟ್ ಮಾತಾಡಿ.
ಈಗ ನಾನು ದಾಖಲೆ ಕೊಡ್ತೀನಿ, ಇಲ್ಲೇ ಇದೆ ನಮ್ಮ ಯಾರು ನಮ್ಮ ದಾಖಲೆ ಕಳಿಸ್ತೀನಿ.
ಆಯ್ತು ಆಯ್ತು, ಮತ್ತೆ ಕಳಿಸಿ ಅದು. ನೀವೇ ನೀವೇ ಕೊಡ್ರಿ.
ನೋಟಿಸ್ ಕೊಟ್ಟಿರೋದು ನಿಜ, ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ನೋಟಿಸ್ ಕೊಟ್ಟಿರೋದು ನಿಜ. ಅಧ್ಯಕ್ಷರೇ, ನಿಮ್ ಬಗ್ಗೆ ನನ್ ಗೌರವ ಇದೆ.
ಅಲ್ಲ ಅಶೋಕರೇ, ಒಂದ್ ಅಶೋಕರೇ ಒಂದ್ ಸೆಕೆಂಡ್
ನೀವು
ರಾಯರೆಡ್ಡಿ ಅವರೇ,
ನೋಡಿ, ಒಂದ್ ನಿಮಿಷ. ನೀವು ಅವ್ರೇನ್ ಹೇಳಿದ್ರು, ವಕ್ಫಿಂದ ಕೊಟ್ಟಿಲ್ಲ, ಬೇರೆ ಬೇರೆ ಅಧಿಕಾರಿಗಳು as per the act, Waqf Act ಹಂಗಿರೋದ್ರಿಂದ ವಕ್ಫ್ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಅದೇ ನೋಡಿ Srivastava ಹತ್ರ ಕೇಳಿ, ಶ್ರೀವಾಸ್ತವ ಹತ್ರ
ಈಗ ಒಂದ್ ಮಾಡಿ ಒಂದ್ ಸೆಕೆಂಡ್, ವಕ್ಫ್ ಆಕ್ಟ್ ಅನ್ನ ಮಾಡಿರೋದು ಯಾರು? Government of India.
ನೋಡಿ,
ಅರೆ ಅರೆ ಯಾರೇ ಇರ್ಲಿ, ಯಾವುದೇ ಪಾರ್ಟಿ ಇರ್ಲಿ. ಈಗ ಅರೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ನೋಟಿಸ್ ಕೊಟ್ಟಿದ್ದಾರೆ ಅಂದೆ ನಾನು, ಹಿಂದೇನು ಹೇಳಿದ ಬೇರೆ ಹೇಳಿದ್ನ ನಾನು?
ರಾಯರೆಡ್ಡಿ
I am talking about the law.
ನಾನು ಬೇರೆ ಏನ್ ಹೇಳಿದೆ?
I am talking about the procedure. As per the act of the Government of India Waqf Act ಪ್ರಕಾರ ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪಿದ್ರೆ ಏನಿದ್ರೆ ನೀವು ಸರಿ ಮಾಡಿಸಿ. ಈಗ ನಿಮ್ಮ ನೀವೇ ಹೇಳಿದ್ರಿ ನಿಮ್ ಸರ್ಕಾರ ಇದ್ದಾಗ ಆಗಿದೆ, ಅವ್ರ ಸರ್ಕಾರ ಇದ್ದಲ್ಲ ಆಗಿದೆ ಅಂತ ಹೇಳಿದ್ರಿ.
ರಾಯರೆಡ್ಡಿ ಅವರೇ, ಯಾರು ನೀವು? ರಾಯರೆಡ್ಡಿ ಅವರೇ,
ಅದಕ್ಕೆ ವಕ್ಫ್ ವಕ್ಫ್ ಏನ್ ಮಾಡ್ಬೇಕಂತ ಸಲಹೆ ಕೊಡಿ. ವಕ್ಫ್ ಆಕ್ಟ್ ತಿದ್ದುಪಡಿ ಒಂದು minute, ವಕ್ಫ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಬೇಕಾದರೂ ಗವರ್ಮೆಂಟ್ ಆಫ್ ಇಂಡಿಯಾ ಅದನ್ನ ಮಾಡಿ.
ರಾಯರೆಡ್ಡಿ ಅವರೇ, your point is correct. ಮತ್ತೆ ಈಗ ನೀವು ಮಾತಾಡುವಾಗ ಮಾತಾಡಿ, ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ಇವ್ರೆ ಎಲ್ಲ ಕಾನೂನು ಕಲ್ತವ್ರು ಬಂದಿದ್ದಾರೆ ಇಲ್ಲಿ, ಎಲ್ಲ ಕಲ್ತವ್ರೆ, ಕಲಿಯೋದವ್ರು ಯಾರು ಕೂಡ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ.
ಅದು ಯಾವಾಗ ಮಾತಾಡ್ಬೇಕು ನಾವು ಆಲೋಚನೆ ಮಾಡ್ಬೇಕು ಅಷ್ಟೇ. ನಿಮ್ಗೆ ಟೈಮ್ ಸಿಕ್ಕಿದಾಗ ನೀವು ಮಾತಾಡಿ.